Guys, Alamya Krishna YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ. ಆ್ಯಂಡ್ ನಾವಿಲ್ಲಿ ಇದು ಯಾವುದೋ ಜಾತ್ರೆಗೆ
ಜಾತ್ರೆ ಮಲ್ಲೇಶ್ವರಂ ಕಡಲೆಕಾಯಿ.
ಮಲ್ಲೇಶ್ವರಂ ಕಡಲೆಕಾಯಿ ಜಾತ್ರೆಗೆ ಬಂದಿದ್ದೀವಿ. ಬನ್ನಿ, ಕಡಲೆ ತಿನ್ನೋಣ. ಇರೇ ಬ್ಯಾಕ್.
ಹಾಗೆ ಈ ವರ್ಷ ಯಾರೆಲ್ಲ ಮಲ್ಲೇಶ್ವರಂ ಕಡಲೆಕಾಯಿ ಪರಿಸೆನ ಮಿಸ್ ಮಾಡ್ಕೊಂಡಿದ್ದೀರಾ, ಇದೇ ತಿಂಗಳು ಮತ್ತು ಬಸವನಗುಡಿಯಲ್ಲೂ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನೀವು ಅಲ್ಲಿ ಬೇಕಾದರೆ ಕಡಲೆಕಾಯಿ ಪರಿಷೆನ ನೋಡ್ಬೋದು. ಅಲ್ಲಿ ಮಲ್ಲೇಶ್ವರಂಗಿಂತ ಇನ್ನೂ ದೊಡ್ಡದಾಗಿ ಆಗುತ್ತೆ. ಹಾಗಾಗಿ ನೀವು ಮಲ್ಲೇಶ್ವರಮಲ್ಲಿ ಮಿಸ್ ಮಾಡ್ಕೊಂಡಿದ್ರೆ ನೀವು ಬಸವನಗುಡಿಯಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ ಕಡಲೆಕಾಯಿ ಪರಿಸೆನ ನೋಡೋದಕ್ಕೆ. ಬರೀ ಇಲ್ಲಿ ಕಡಲೆಕಾಯಿ ಪರಿಸೆ ಅಂದರೆ ಬರೀ ಕಡಲೆಕಾಯಿ ಇರುತ್ತೆ ಅನ್ನೋದು ಏನಿಲ್ಲ. ನಾವು ಊರಲ್ಲೆಲ್ಲ ನಾವು ಯಾವ ರೀತಿ ಜಾತ್ರೆ ಎಲ್ಲ ಸೆಲೆಬ್ರೇಟ್ ಮಾಡ್ತಾರಲ್ವ, ಸೇಮ್ ಅದೇ ಥರ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಹಾಗೆ ಈ ಕಡಲೆಕಾಯಿ ಪರಿಸೆನ ಏನಕ್ಕೆ ಮಾಡ್ತಾರೆ ಅಂತ ನಾನು ಒಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ಕಥೆನ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೂ ಇದನ್ನು ತಿಳ್ಕೊಬೇಕು ಅನ್ನೋದು ಯಾವುದೂ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ನಾವು ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರಿಸೆಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ಮೇಲೆ ಅಕ್ಕ ಹತ್ರ ಕೇಳಿ ಇದ್ರ ಬಗ್ಗೆನ ತಿಳ್ಕೊಂಡು ಕಡಲೆಕಾಯಿ ಪರಿಸೆಗೆ ಹೋಗಿದ್ದೀನಿ. ಅದನ್ನು ನಿಮಗೂ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ವ್ಲಾಗ್ ಮಾಡೋದಾದ್ರೆ ಫಿಲ್ಟರ್ ಹಾಕ್ಬಿಟ್ಟು ಚೆನ್ನಾಗಿ ಬರಂಗ್ ಮಾಡು ಇದನ್ನೇ.
ಇದ್ರದ್ದು ಏನಪ್ಪ ಪುಟ್ಟದಾದ ಒಂದು ಸಾರಾಂಶ ಅಂತಂದರೆ, ಕಡಲೆಕಾಯಿ ಪರಿಸೆ ಮಾಡೋದಕ್ಕೆ ಆಗಿನ ಕಾಲದಲ್ಲಿ ಅಂದರೆ 1537ರಲ್ಲಿ ಆ ರೈತರು ಏನು ಕಡಲೆಕಾಯಿ ಬೆಳೆನ ಬೆಳೀತಿದ್ರಲ್ವ, ಅಲ್ಲಿ ಸಾಕ್ಷಾತ್ ಈಶ್ವರನ ವಾಹನ ನಂದಿ ಇದೆಯಲ್ಲ, ಅದು ಬಂದು ಹೊಲನೆಲ್ಲ ಹಾಳು ಮಾಡಿ ಹೋಗ್ತಿತ್ತು. ಮತ್ತು ಅಲ್ಲಿ ಕಡಲೆಕಾಯಿ ಎಲ್ಲ ಅದು ತಿಂತಿತ್ತು ಅನ್ನೋದು ಒಂದು ಇತಿಹಾಸ ಇದೆ. ಆವಾಗ ರೈತರು ಯಾವಾಗಲೂ ಈ ಥರ ಹಾಳು ಮಾಡುತ್ತಲ್ಲ ಹೊಲನ ಅಂತ ಹೇಳ್ಬಿಟ್ಟು ಯಾರು ಮಾಡ್ತಿರೋದು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ದಿನ ಎಲ್ಲ ಕಾಯ್ದು, ಅದಾದ ಮೇಲೆ ಆ ನಂದಿ ರೆಗ್ಯುಲರಾಗಿ ಯಾವ ರೀತಿ ರಾತ್ರಿ ಹೊತ್ತು ಬರ್ತಿತ್ತಲ್ವ, ಹಾಗೆ ಬಂದಾಗ ರೈತರೆಲ್ಲ ಆ ನಂದಿನ ಓಡಿಸೋದಕ್ಕೆ ಪ್ರಯತ್ನ ಪಟ್ಟಾಗ ನಂದಿ ಹೋಗಿ ಯಾವುದೋ ಒಂದು ಬೆಟ್ಟದ ಮೇಲೆ ಕೂತ್ಕೊಂಡು, ಅದಾದಮೇಲೆ ಬೆಟ್ಟದ ಮೇಲೆ ಹೋಗಿ ಅದು ಕಲ್ಲಾಗಿದ್ದು ಒಂದು ಇತಿಹಾಸ ಇದೆ. ಹಾಗಾಗಿ ಅದು ಯಾವ ಕ್ಷಣಕ್ಕೆ ಕಲ್ಲಾಗಿದ್ದ ತಕ್ಷಣ ರೈತರು ನೋಡಿ ಅದನ್ನು ಇದು ಸಾಕ್ಷಾತ್ ಈಶ್ವರನ ವಾಹನ ಅಂತ ಅಂದ್ಬಿಟ್ಟು ಅವಾಗಿಂದ ಅದಕ್ಕೆ ಮೊದಲನೇ ಬೆಳೆ ಏನಿದೆಯಲ್ವ, ನಾವು ರೈತರು ಬೆಳೆಯೋ ಮೊದಲನೇ ಬೆಳೆಯನ್ನು ನಂದಿಗೆ ಅರ್ಪಣೆ ಮಾಡ್ತಾರೆ ಅನ್ನೋದು ಒಂದು ಇತಿಹಾಸ ಇದೆ. ಹಾಗಾಗಿ ಈ ಕಡಲೆಕಾಯಿ ಪರಿಸೆನ ಮಾಡ್ತಾರೆ ಅನ್ನೋದು ನನಗೆ ಅಕ್ಕ ಹೇಳಿದ್ದು. ಇದನ್ನು ನಾನು ಎಲ್ಲೂ ಕೇಳಿ ತಿಳ್ಕೊಂಡಿದ್ದು ಅಥವಾ ನಾನೇ ಗೂಗಲಲ್ಲಿ ಸರ್ಚ್ ಮಾಡಿ ತಿಳ್ಕೊಂಡಿದ್ದು ಅಂಥದ್ದು ಏನಿಲ್ಲ. ನನಗೆ ಅಕ್ಕ ಹೇಳಿದ್ದು ಇದು ಒಂದು ಪುಟ್ಟದಾಗಿ ಹೇಳ್ತು, ನಾನು ಅಷ್ಟೇ ಹೇಳಿದ್ದೀನಿ. ಇದು ಬಿಟ್ಟು ಏನಾದರೂ ಎಕ್ಸ್ಟ್ರಾ ನಿಮಗೆ ಏನಾದರೂ ಗೊತ್ತಿದ್ದರೆ ಕಥೆನ ನನಗೆ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ನಾನು ಓದಲಿಕ್ಕೆ ಪ್ರಯತ್ನ ಪಡ್ತೀನಿ.
ಅದಾದಮೇಲೆ ನಾವು ಇಲ್ಲಿ ಮಲ್ಲೇಶ್ವರಮಿಗೆ ಬಂದ್ವಿ. ಬಂದು ಎಲ್ಲ ಕಡಲೆಕಾಯಿ ಎಲ್ಲ ತೊಗೊಂಡು ತಿನ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ದೇವಸ್ಥಾನಗಳನ್ನು ಅಷ್ಟೇ ತುಂಬ ಅಲಂಕಾರ ಮಾಡಿದರು ನೋಡಿ. ನಂದಿನೂ ಸೈಡಲ್ಲಿ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ನಂದಿನ ಕೂರಿಸಿದ್ರು ಅಂತಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ವಿಸಿಟ್ ಮಾಡಿ ಕಡಲೆಕಾಯಿ ಪರಿಷೆಗೆ. ಇವಾಗ ಮಲ್ಲೇಶ್ವರಮಲ್ಲಿ ಆಲ್ಮೋಸ್ಟ್ ಮುಗ್ದೋಗಿದೆ. ನೀವು ಮಲ್ಲೇಶ್ವರಮಲ್ಲಿ ಮುಗ್ದೋಗಿರೋದ್ರು ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ಬಸವನಗುಡಿಯಲ್ಲಿ ಇನ್ನು 3 ಡೇಸ್ವರೆಗೂ ಇರುತ್ತೆ. ನೀವು ಹೋಗಿ ಅದನ್ನು ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರು ಮಿಸ್ ಮಾಡಬೇಡಿ, ಹೋಗಿ ನೋಡಿಕೊಂಡು ಬನ್ನಿ.
ಸೌಮ್ಯ, ಚೆನ್ನಾಗಿ ಕಾಣಿಸ್ತೈತೆ ಅದು. ಏನ್ ಮಾಡ್ತಾ ಇದ್ದೀರಾ? ನಾನು ನಿಮ್ಮನ್ನೇ ಹುಡುಕ್ತಿದ್ದೀನಿ ಎಲ್ಲ. ಇಲ್ಲಿ ಬೆಳಕಲ್ಲಿ ಚೆನ್ನಾಗಿ ಬರ್ತಿದೆ ನೋಡು.
ಫೈನಲಿ ನಾವು ಕೂಡ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಏನು ಸ್ವಲ್ಪ ಏನು ಜಾಸ್ತಿ ಏನು ತೊಗೊಳ್ಳಿಲ್ಲ, ಸ್ವಲ್ಪ ಆಕ್ಸೆಸರೀಸ್ ಅಷ್ಟೇ ತೊಗೊಂಡ್ವಿ. ಆಕ್ಸೆಸರೀಸ್ ಎಲ್ಲ ತೊಗೊಂಡು ಬಂದ್ವಿ. ಅದಾದಮೇಲೆ ಇಲ್ಲಿ ಜರ್ಮನಿಯಿಂದ ಯಾರೋ ಬಂದಿದ್ದರು ಮ್ಯೂಸಿಕ್ಕಿಗೆ. ತುಂಬ ಚೆನ್ನಾಗಿ ಆಡಿದ್ರು. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಆಡಿದ್ರು ಅಂತಂದರೆ ಅಷ್ಟು ಚೆನ್ನಾಗಿ ಆಡಿದ್ರು. ನಾವು ಹೀಗೆ ಅಲ್ವಾ, ನಮ್ಮ ಇಂಡಿಯನ್ಸ್ ಎಲ್ಲರೂ ಕುತ್ಕೊಂಡು ನೋಡ್ತಾಯಿದ್ರು. ಜರ್ಮನಿಯಿಂದ ಯಾರೋ ಬಂದು ಹಾಡ್ತಾಯಿದ್ರು. ಪ್ರತಿ ಸಲ ನಮ್ಮ ಇಂಡಿಯನ್ಸ್ ಯಾವಾಗಲೂ ಹಿಂದೆ ಉಳಿತಾರೆ ಅನ್ನೋದಕ್ಕೆ ಇದೊಂದು ರೀಸನ್ ಅನ್ಬೋದು. ಎಲ್ಲಿಂದನೋ ಬಂದು ನಮ್ಮ ಇಂಡಿಯಾದಲ್ಲಿ ಹಾಡ್ತಾರೆ ಮತ್ತು ಏನೇನೋ ಮಾಡ್ತಾರೆ. ಬಟ್ ನಮ್ಮ ಇಂಡಿಯನ್ಸು ಬರೀ ನೋಡೋದ್ರಲ್ಲೇ ಕಾಲ ಕಳೆದೋಗುತ್ತೆ. ನಾವು ಕೂಡ ಹಂಗೇನೆ ಸುಮ್ಮನೆ ನೋಡಿಕೊಂಡು ಬಂದ್ವು. ಮತ್ತು ಅದೆಲ್ಲ ಮುಗಿಸ್ಕೊಂಡು ನನಗಂತೂ ನನ್ನ ಕೃಷ್ಣನ ನೋಡೋದೇ ಹಬ್ಬ ಆಗೋಗಿತ್ತು. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕೃಷ್ಣನ ವಿಗ್ರಹಗಳೆಲ್ಲನೂ. ಬಟ್ ನನಗೆ ಇದರಲ್ಲೊಂದು ದೊಡ್ಡ ಡ್ರೀಮ್ ಇದೆ, ಏನಂತಂದರೆ ಇಷ್ಟೇ ಉದ್ದ ಕೃಷ್ಣನ ಮಾಮೂಲಿ ನಾವು ಏನು ಹಿತ್ತಾಳೆದು ಮತ್ತು ತಾಮ್ರದ ಅಂತ ಏನೋ ಅಂತೀವಲ್ವ, ಆ ಥರ ಐಡಲ್ ತೊಗೋಬೇಕು ಅಂತ ನನಗೆ ತುಂಬ ಇಷ್ಟ ಇದೆ. ಯಾವತ್ತಾದರೂ ಒಂದಿನ ತೊಗೋಬೇಕು, ತೊಗೊಳ್ಳೋಣ. ಅದಾದಮೇಲೆ ನಾವು ಕೂಡ ಬಸ್ ಸ್ಟಾಪಿಗೆ ಬಂದ್ವಿ. ಬಸ್ ಸ್ಟಾಪಿಗೆ ಬಂದು ಬಸ್ಸಿಗೆ ಒಂದು 5 ನಿಮಿಷ ವೆಯ್ಟ್ ಮಾಡಿದ್ವಿ. ಒಂದು 5 ನಿಮಿಷ ವೆಯ್ಟ್ ಮಾಡಿ ಬಸ್ ಬಂತು. ಬಸ್ ಬಂದ ತಕ್ಷಣ ಬಸ್ ಹತ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ 8:30 9 ಗಂಟೆ ಆಗೋಗಿತ್ತು. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನಾದರೂ ಇತ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದ್ರದ್ದು ಕತೆ ಏನಾದರೂ ನಿಮಗೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.